ನಿಮಗೆ ಏನಾದರೂ NEET twenty twenty ಫೈಯಲ್ಲಿ ನಿಮ್ಮ ರ್ಯಾಂಕ್ ರೇಂಜ್ ಬಂದು ಏನಾದರೂ ಫ್ರಮ್ ಸಿಕ್ಸ್ಟಿ ತೌಸಂಡಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ವರೆಗೂ ಏನಾದರೂ ಇದ್ದರೆ ನಿಮಗೆ ಈ ಕಾಲೇಜ್ ಸಿಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇದೆ, ಓಕೆನಾ? ಸೊ ನಿಮ್ಮ ಮಾರ್ಕ್ಸ್ ಕಡಿಮೆ ಇರುತ್ತೆ, ರ್ಯಾಂಕ್ ಬಂದ ನಂತರ ಒಂದು ಲಕ್ಷದ ಹತ್ತತ್ರ ಇದೆ, ನನಗೆ ಸೀಟ್ ಸಿಗುತ್ತಾ ಇಲ್ವಾ ಅಂತ ಗೊಂದಲದಲ್ಲಿ ನೀವೇನಾದರೂ ಇದ್ದರೆ ನೀವು ಕರೆಕ್ಟ್ ವೀಡಿಯೋನ ಚೂಸ್ ಮಾಡಿದ್ದೀರಾ. ಸೊ ನಾನೀಗ ಏನು ಹೇಳ್ತಾ ಇದ್ದೀನಿ ಅಂದರೆ one point five lakh M B B S seats ಏನಿದೆಯಲ್ಲ, ಆ ರೀತಿ ಮೂರು ಮೆಡಿಕಲ್ ಕಾಲೇಜಸಲ್ಲಿ ನಿಮಗೆ ಒನ್ ಲ್ಯಾಕ್ವರೆಗೂ ನಿಮಗೆ ಏನಾದರೂ ರ್ಯಾಂಕ್ ಇದ್ದರೆ ಇಲ್ಲಿ ಸಿಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸೊ ಇಲ್ಲಿ ನೋಡೋದಾದರೆ ನೀವು ಫಸ್ಟ್ ನಾವು let us take the Yenepoya Yenepoya Medical College in Mangalore. ನೋಡಿ, ಒನ್ ಜಿ ಕ್ಯಾಟಗರಿ ನೀವು ನೋಡೋದಾದರೆ ಇಲ್ಲಿ sixty four thousand eight thirty ಟೂಗೆ stop ಆಗಿದೆ. ಅದೇ ರೀತಿ ಟೂ ಎ ಜಿ ಕ್ಯಾಟಗರಿಗೆ eighty nine thousand eight sixty ಏಯ್ಟ್ಗೆ stop ಆಗಿದೆ. ಟೂ ಬಿ ಜಿ ಕ್ಯಾಟಗರಿಗೆ ನೋಡಿ ಸಿಕ್ಸ್ಟಿ ತ್ರೀ ತೌಸಂಡ್ಗೆ ಸ್ಟಾಪ್ ಆಗಿದೆ. ಆ್ಯಂಡ್ ತ್ರೀ ಎ ಜಿ ಕ್ಯಾಟಗರಿಗೆ ನೋಡೋದಾದರೆ sixty six thousand, three A ಆರ್ಗೆ eighty five thousand, three B ಜಿಗೆ ಸಿಕ್ಸ್ಟಿ ಸಿಕ್ಸ್ ತೌಸಂಡ್, ಜನರಲ್ ಮೆರಿಟ್ಗೆ fifty seven thousand, general merit ರೂರಲ್ಗೆ eighty two thousand, S C ಜಿಗೆ ಬಂದು two lakh seventeen thousand, S C Kannada medium two lakh fifty thousand and S C ರೂರಲ್ಗೆ two lakh thirty four thousand, S T ಜಿಗೆ one lakh ninety two thousand, S T ಆರ್ಗೆ two lakh twenty one thousand. So ಇಲ್ಲಿ ಕಟ್ ಆಫ್ ಹೇಗಿರ್ಬೋದು ಈ ವರ್ಷ ಅಂದರೆ ನೋಡಿ, ಒನ್ ಜಿ ಕ್ಯಾಟಗರಿಗೆ ನೀವು ಸಿಕ್ಸ್ಟಿ ತೌಸಂಡ್ ಅಂತ ಇಟ್ಕೊಳ್ಳಿ, ಟು ಎ ಜಿ ಅವರು ಏಯ್ಟಿ ಸೆವೆನ್ ತೌಸಂಡ್ ಅಂತ ಇಟ್ಕೊಳ್ಳಿ, you can get a seat. And two B ಜಿಗೆ ಸೇಫ್ ಸ್ಕೋರ್ ಬಂದು around sixty thousand and three A ಜಿಗೆ safe score will be like sixty five thousand ಅಂತ ಇಟ್ಕೊಳ್ಬೋದು. ಆ್ಯಂಡ್ ತ್ರೀ ಬಿ ಜಿಗೆ sixty five thousand and general ಮೆರಿಟ್ಗೆ you can expect around fifty five thousand and S C ಜಿಗೆ ಟ್ವೆಂಟಿ ಒನ್ ತೌಸಂಡ್ ಅಂತ ಇದೆ. So you can keep it up to two lakh ten thousand ಅಂತ ಇಟ್ಕೊಳ್ಬೋದು ಅಥವಾ two lakh fifteen thousand. And S T ಜಿಗೆ ಅದೇ ರೀತಿ ನಾ ಒನ್ ಲ್ಯಾಕ್ ನೈಂಟಿ ತೌಸಂಡ್ ಅಂತ ಇಟ್ಕೊಳ್ಳಿ, ಓಕೆನಾ? K S Hegde Medical Academy Mangalore, ಇಲ್ಲಿ ಒನ್ ಆರ್ ಕ್ಯಾಟಗರಿಗೆ one seventy one thousand, two A ಜಿಗೆ seventy one thousand, two A ಆರ್ಗೆ eighty seven thousand, two B ಕೆಗೆ ninety five thousand, two B ಆರ್ಗೆ eighty two thousand, three A K one lakh four thousand, three B ಜಿಗೆ ಫಿಫ್ಟಿ ಒನ್ ತೌಸಂಡ್, ಜನರಲ್ ಮೆರಿಟ್ಗೆ ಟ್ವೆಂಟಿ ನೈನ್ ತೌಸಂಡ್, ಕನ್ನಡ ಮೀಡಿಯಮ್ ಇದ್ದರೆ ninety two thousand, general merit rural fifty six thousand, S C ಜಿಗೆ ಹತ್ತತ್ರ ಟೂ ಲ್ಯಾಕ್ವರೆಗೂ ಇದೆ. ಸೊ ಎಸ್ ಸಿ ಜಿ ಅವ್ರಿಗೆ ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ಬೇಕು ಅಂದರೆ around one lakh ninety five thousand ಅಂದರೆ you can be in a safer zone. S C ಆರ್ಗೆ two lakh one thousand seven ninety eight and S T ಜಿಗೆ ಒನ್ ಲ್ಯಾಕ್ ಫಿಫ್ಟಿ ಸಿಕ್ಸ್ ತೌಸಂಡ್ಗೆ ಸ್ಟಾಪ್ ಆಗಿದೆ, ಓಕೆ. ನೀವು ಈ ವರ್ಷ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಅಂತ ಇಟ್ಕೊಂಡ್ರು no problem. And K Venkataramana Gowda Medical College and Hospital ನೋಡಿ, one of the lowest cut off. ಇಲ್ಲಿ ನಿಮಗೆ ಏನಾದರೂ ತುಂಬ ನನ್ನದೇ ಜಾಸ್ತಿ ರ್ಯಾಂಕ್ ಬಂದುಬಿಟ್ಟಿದೆ ಒಂದು ಲಕ್ಷದ ಹತ್ತತ್ರ ಅಂದರೆ ಇಲ್ಲಿ ಸಿಗುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸೊ ಇದನ್ನು ನಿಮ್ಮ ಏನು ಆಪ್ಷನ್ ಎಂಟ್ರಿಗೆ ಹಾಕೋದನ್ನು ಮರಿಬೇಡಿ. ಅದೇ ರೀತಿ ಕಾಲೇಜಿನ ಬಗ್ಗೆ ರಿಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಒನ್ ಜಿ ಕ್ಯಾಟಗರಿಗೆ ninety one thousand, two A ಜಿಗೆ ನೈಂಟಿ ಟೂ ತೌಸಂಡ್ವರೆಗೂ ಇದೆ, ಓಕೆನಾ? ನೋಡ್ಕೊಳ್ಳಿ, ninety two thousand one of the highest rank ಇದು. ಆ್ಯಂಡ್ ಟು ಎ ಆರ್ಗೆ ninety seven thousand, two B ಜಿಗೆ eighty four thousand, three A ಜಿಗೆ seventy six thousand, three B ಆರ್ಗೆ eighty nine thousand, general merit ನೋಡ್ಕೊಳ್ಳಿ ಸೆವೆಂಟಿ ಫೋರ್ ತೌಸಂಡ್ಗೆ ಸ್ಟಾಪ್ ಆಗಿದೆ, ಓಕೆನಾ? ಸೊ ಇದು ಅಷ್ಟೇ same like that. And general merit Kannada medium ಇದ್ದರೆ ನಿಮಗೆ ನೈಂಟಿ ಸಿಕ್ಸ್ ತೌಸಂಡ್, ರೂರಲ್ ಇದ್ದರೆ seventy five thousand. S C G ನೋಡಿ, ಎಸ್ ಸಿ ಜಿನೇ ನಿಮಗೆ ಟೂ ಲ್ಯಾಕ್ ಟ್ವೆಂಟಿ ತ್ರೀ ತೌಸಂಡ್ವರೆಗೂ ಹೋಗಿದೆ. ಎಸ್ ಸಿ ಆರ್ ಬಂದು two lakh thirty one thousand, S T G ಆಗಿದ್ದರೂ ಈ ನೈನ್ ಲ್ಯಾಕ್ ನೈಂಟಿ ಸೆವೆನ್ ತೌಸಂಡಲ್ಲಿ ನಿಂತಿದೆ.
ಕನ್ನಡ ಮೀಡಿಯಮ್ ಇದ್ದರೆ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ವರೆಗೂ ಹೋಗಿದೆ, ಓಕೆನಾ? ನಿಮಗೆ ಈ ಕಾಲೇಜ್ ಬೇಕು ಅಂದರೆ ಒನ್ ಜಿ ಅವ್ರಿಗೆ ಅರೌಂಡ್ ನೈಂಟಿ ತೌಸಂಡ್ ಇದ್ದರೆ you can be in a safer zone. And two A G ಅವ್ರಿಗೆ ನೈಂಟಿ ಟೂ ತೌಸಂಡ್ ಅಂತ ಇದೆ, ನೀವು ninety thousand eighty nine thousand ಅಂತ ಇಟ್ಕೊಳ್ಳಿ, ಓಕೆನಾ? ಟೂ ಬಿ ಜಿಗೆ eighty four thousand and three A ಜಿಗೆ ನೀವು ಸೆವೆಂಟಿ ಫೈವ್ ತೌಸಂಡ್ ಅಂತ ಇಟ್ಕೊಳ್ಬೋದು. ತ್ರೀ ಬಿ ಆರ್ ಅವೆಲ್ಲ ಅದೇ ಹೇಳಿದ್ನಲ್ಲ, ರೂರಲ್ ಕನ್ನಡ ಮೀಡಿಯಮ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ನಿಮಗೆ ಜಾಸ್ತಿ ವೇರಿಯೇಷನ್ಸು ಆಗ್ಬೋದಲ್ಲಿ. ಜನರಲ್ ಮೆರಿಟ್ ನೋಡ್ಕೊಳ್ಳಿ, ನೀವು ಸೇಫ್ ಸ್ಕೋರ್ ಅಂದರೆ ಸೆವೆಂಟಿ ಟೂ ತೌಸಂಡ್ ಅಂತ ಇಟ್ಕೊಳ್ಬೋದು. ಆ್ಯಂಡ್ ಎಸ್ ಸಿ ಜಿ ನೋಡ್ಕೊಳ್ಳಿ, ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಅಂತ ಇಟ್ಕೊಳ್ಳಿ. ಎಸ್ ಟಿ ಜಿ ಬಂದು ನಿಮಗೆ one lakh ninety five thousand ಅಂತ ಇಟ್ಕೊಳ್ಳಿ, ಓಕೆ. ಸೊ ನೋಡ್ಕೊಳ್ಳಿ, ಇದೇ ಕಟ್ ಆಫ್ ಆಗಿದೆ. ಸೊ ಈ ಮೂರು ಕಾಲೇಜಸ್ನ ನೀವು ಆಪ್ಷನ್ ಎಂಟ್ರಿಯಲ್ಲಿ ಹಾಕೋದಕ್ಕೆ ಮರಿಬೇಡಿ. ನೀವು ಈಗಲಿಂದನೇ ರಿಸರ್ಚ್ ಮಾಡ್ಕೊಳ್ಳಿ. ಸೊ ಹೇಗಿದೆ ಕಾಲೇಜಸ್ಸು, ಹಾಸ್ಟೆಲ್ ಫೀಸ್ ಎಲ್ಲ ಹೇಗಿದೆ, ಹಾಸ್ಟೆಲ್ ಚೆನ್ನಾಗಿದೆಯಾ ಹೇಗೆ ಅಂತ ಎಲ್ಲದನ್ನು ನೀವು ವಿಚಾರಿಸ್ಕೊಳ್ಳಿ, ಓಕೆನಾ? ಸೊ that ನಿಮಗೆ ಲಾಸ್ಟ್ ಮೂಮೆಂಟಲ್ಲಿ ಹರಿಬರಿ ಆಗೋದಿಲ್ಲ. ಈಗಲಿಂದಾನೇ ನಿಮಗೆ ಟೈಮ್ ಇದೆಯಲ್ಲ, ಇನ್ನು ಬೇಕಾದಷ್ಟು ಟೈಮ್ ಸಿಗುತ್ತೆ. ಸೊ ನೀವು ಕಾಲೇಜ್ ವೈಸ್ ನೀವು ಎಲ್ಲದನ್ನು ಮಾಡಿ ನೀವು ರೆಡಿ ಇಟ್ಕೊಂಡ್ರೆ ಆಪ್ಷನ್ ಎಂಟ್ರಿ ಟೈಮಲ್ಲಿ ಅಷ್ಟರಲ್ಲಿ ನೀವು ಒಂಥರ ಸೇಫರ್ ಝೋನಲ್ಲಿ ಇರ್ಬೋದು, ಓಕೆನಾ? Because ನೀವು ಕಾಲೇಜನ್ನು ಆ್ಯಡ್ ಮಾಡಿ ನಿಮಗೆ ಕಾಲೇಜ್ ಅಲಾಟ್ ಆದಮೇಲೆ ನೀವು ಅಂಥ ವಿಷಯಗಳನ್ನೆಲ್ಲ ಮಾಡ್ತಾ ಹೋದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಏನೋ ಒಂದು ಎಡವಟ್ಟಾದರೆ ನಿಮಗೆ ಆವಾಗ ಚಿಂತೆ ಮಾಡೋ ಬದಲು ಈಗಲಿಂದನೇ ನೀವು ಸ್ವಲ್ಪ ರಿಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. ಚ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.